ನಮಸ್ಕಾರ. ಇಂದಿನ ನಮ್ಮ ಡೀಪ್ ಡೈವ್ ಕರ್ನಾಟಕದ ಒಂದು ಬಹಳ ವಿಶೇಷವಾದ ಜಿಲ್ಲೆ ಚಿಕ್ಕಮಗಳೂರಿನ ಬಗ್ಗೆ.
ಹೌದು.
ನಮ್ಮತ್ರ ಇರೋ ಈ ಮಾಹಿತಿಯನ್ನ ನೋಡ್ತಾ ಈ ನಾಡಿನ ಕೆಲವು ಸ್ವಾರಸ್ಯಕರ ವಿಷಯಗಳನ್ನ ತಿಳಿಯೋಣ ಅನ್ಕೊಂಡಿದೀವಿ. ಇದನ್ನ ಕಾಫಿ ನಾಡು ಅಂತ ತುಂಬಾ ಹೇಳ್ತಾರಲ್ಲ?
ಅಲ್ವಾ? ಖಚಿತವಾಗಿ ಆ ಹೆಸರು ತುಂಬಾ ಫೇಮಸ್. ಆದ್ರೆ ಚಿಕ್ಕಮಗಳೂರು ಅಂದ್ರೆ ಬರೀ ಕಾಫಿ ಮಾತ್ರ ಅಲ್ಲ.
ಹ್ಮ್.
ನಮ್ಮ ಮೂಲಗಳ ಪ್ರಕಾರ ಅದಕ್ಕೆ ಒಳ್ಳೆ ಇತಿಹಾಸ ಇದೆ. ಆಮೇಲೆ ಆ ಭೌಗೋಳಿಕವಾಗಿಯೂ ತುಂಬಾ ವಿಶೇಷ. ಸಂಸ್ಕೃತಿನೂ ಅಷ್ಟೇ ಶ್ರೀಮಂತವಾಗಿದೆ.
ಹೌದು.
ಆಕ್ಚುಲಿ ಅದಕ್ಕೆ ಆ ಹೆಸರು ಹೇಗ್ ಬಂತು ಅನ್ನೋದೇ ಒಂದು ಇಂಟ್ರೆಸ್ಟಿಂಗ್ ಕತೆ ಗೊತ್ತಾ?
ಹೌದು ಹೌದು ಚಿಕ್ಕಮಗಳು ಊರು ಸಖರಾಯಪಟ್ಟಣದ ಮುಖ್ಯಸ್ಥ ರುಕ್ಕಾಂಗದ ಅಂತ ತನ್ನ ಚಿಕ್ಕ ಮಗಳಿಗೆ ವರದಕ್ಷಿಣೆಯಾಗಿ ಕೊಟ್ಟ ಜಾಗ ಇದು ಅಂತಾರಲ್ಲ?
ಹ್ಮ್. ಅದೇ ಅದೇ.
ಪಕ್ಕದಲ್ಲೇ ಹಿರೇಮಗಳೂರು ಅಂತಾನೂ ಇದ್ಯಲ್ಲ, ಅದಿದನ್ನ ಸಪೋರ್ಟ್ ಮಾಡುತ್ತೆ ಅನ್ಸುತ್ತೆ.
ಹ್ಮ್. ಹೌದು ಹೌದು, ಆ ಕತೆಗೆ ಪುಷ್ಟಿ ಕೊಡುತ್ತೆ.
ಓಕೆ, ಹಾಗಾದ್ರೆ ಆ, ಎಲ್ಲರಿಗೂ ಗೊತ್ತಿರೋ ಕಾಫಿ ವಿಷಯಕ್ಕೆ ಬರೋಣ.
ಭಾರತದಲ್ಲೇ ಮೊಟ್ಟಮೊದಲ ಕಾಫಿ ಬೆಳೆದಿದ್ದು ಇಲ್ಲೇ ಅಂತ ನಮ್ಮ ಮೂಲಗಳು ಹೇಳುತ್ತೆ, ಹೌದಾ? ಹೌದು, ಆ ಐತಿಹ್ಯ ಬಹಳ ಪ್ರಚಲಿತದಲ್ಲಿದೆ. ಅಂದ್ರೆ ಸುಮಾರು ಸಾವಿರದ ಆರುನೂರ ಎಪ್ಪತ್ತರಲ್ಲಿ ಬಾಬಾ ಬುಡನ್ಗಿರಿ ಇದೆಯಲ್ಲ, ಆವಾಗ ಅದಕ್ಕೆ ಚಂದ್ರದ್ರೋಣ ಪರ್ವತ ಅಂತ ಹೆಸರಿತ್ತು.
ಹ್ಮ್ ಹ್ಮ್
ಅಲ್ಲಿ ಮೊದಲು ಕಾಫಿ ಬೆಳೆದಿದ್ದು ಅಂತ.
ಬಾಬಾ ಬುಡನ್ ಯಮನಿಂದ ತಂದ್ರು ಅಂಟಾರಲ್ಲ ಬೀಜಗಳನ್ನ?
ಹೌದು, ಸೂಫಿ ಸಂತ ಬಾಬಾ ಬುಡನ್ ಏಳು ಕಾಫಿ ಬೀಜಗಳನ್ನ ಬಟ್ಟೆ ಒಳಗೆ ಮುಚ್ಚಿಟ್ಕೊಂಡು ತಂದ್ರು ಅಂತ ಕಥೆ ಇದೆ.
ಹ್ಮ್.
ಆದ್ರೆ ನಾವು ನೋಡಿರೋ ಮಾಹಿತಿಯಲ್ಲಿ ಕೆಲವು ಪ್ರಶ್ನೆಗಳೂ ಇವೆ.
ಆದ್ರೆ ಹ್ಮ್.
ಅಂದ್ರೆ ಕಾಫಿ ತುಂಬಾ ಸೂಕ್ಷ್ಮವಾದ ಬೆಳೆ ಅಲ್ವಾ?
ಹೌದು.
ಅದನ್ನ ಬರೀ ಬೀಜದಿಂದ ಗಿಡ ಮಾಡೋದು, ಅದು ಅರೇಬಿಯಾದಿಂದ ತಂದು ಇಲ್ಲಿನ ವಾತಾವರಣಕ್ಕೆ ಹೊಂದಿಸೋದು ಅಷ್ಟು ಸುಲಭವಾಗಿತ್ತಾ ಅಂತ ಕೆಲವು ಸಂಶಯಗಳು ಇದಾವೆ.
ಓ ಹೌದಾ?
ಮತ್ತೆ ಚಿಕ್ಕಮಗಳೂರು ಕಾಫಿ ಅನ್ನೋದು ಅರೇಬಿಕಾ ಅಂತ ಫೇಮಸ್ ಆಗಿದೆಯಲ್ಲ, ಅದ್ರ ಬಗ್ಗೆನೂ ಡೀಟೇಲ್ಸ್ ಇದೆ.
ಹ್ಮ್ ಇಲ್ಲಿ ಯಾವ್ಯಾವ ತಳಿ ಬೆಳೀತಾರೆ?
ಮುಖ್ಯವಾಗಿ ಅರೇಬಿಕಾ ಮತ್ತೆ ರೋಬಸ್ಟಾ ಎರಡೂ ಇವೆ. ಅರೇಬಿಕಾ ಅದರ ಫ್ಲೇವರ್ಗೆ ಫೇಮಸ್ ಆದ್ರೆ ರೋಬಸ್ಟಾ ಸ್ವಲ್ಪ ಗಟ್ಟಿ, ಹೆಚ್ಚು ಇಳುವರಿ ಕೊಡುತ್ತೆ.
ಓ okay.
Central coffee research institute ಕೂಡ ಇಲ್ಲೇ ಕಡೂರ್ ತಾಲೂಕಿನಲ್ಲಿದೆ ಅನ್ನೋದೊಂದು ಮುಖ್ಯ ಅಂಶ.
ಆಹಾ, ಕಾಫಿ ಕಥೆನೇ ಇಷ್ಟು ಆಳವಾಗಿದೆ ಅಂದ್ರೆ ಇನ್ನು ಚಿಕ್ಕಮಗಳೂರಿನ ನೇಚರ್ ಬಗ್ಗೆ ಏನ್ ಹೇಳೋಣ? ಕರ್ನಾಟಕದ ಅತಿ ಎತ್ತರದ ಶಿಖರ ಇಲ್ಲೇ ಇರೋದು, ಮುಳ್ಳಯ್ಯನಗಿರಿ.
ಹೌದು, ಮುಳ್ಳಯ್ಯನಗಿರಿ. ಅದರ ಎತ್ತರ ಕೆಲವೊಂದು ಕಡೆ ಸಾವಿರದ ಒಂಬೈನೂರ ಐವತ್ತೈದು ಮೀಟರ್ ಅಂತ ಇದೆ, ಇನ್ನು ಕೆಲವೆಡೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಮೀಟರ್ ಅಂಟನೂ ಇದೆ.
ಹ್ಮ್ ಸ್ವಲ್ಪ ವ್ಯತ್ಯಾಸ ಇದೆ.
ಆ ಆದರೆ ರಾಜ್ಯದ ಅತಿ ಎತ್ತರದ ಶಿಖರ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇದು ವೆಸ್ಟರ್ನ್ ಘಾಟ್ಸ್, ಪಶ್ಚಿಮ ಘಟ್ಟಗಳ ಭಾಗ.
ತುಂಗಾ ಭದ್ರಾ ನದಿಗಳ ಉಗಮಸ್ಥಾನ ಕೂಡ ಇಲ್ಲೇ ಅಲ್ವಾ?
ಖಂಡಿತ, ತುಂಗಾ ಮತ್ತು ಭದ್ರಾ ಎರಡೂ ಹುಟ್ಟೋದಿಲ್ಲೇ. ಇಲ್ಲಿನ ಟೂರಿಸ್ಟ್ ಸ್ಪಾಟ್ಸ್ ನೋಡಿದ್ರೆ ಮುಳ್ಳಯ್ಯನಗಿರಿ ಅಂತ ಬೆಟ್ಟಗಳು ಟ್ರೆಕ್ಕಿಂಗ್ಗೆ ಸೂಪರ್.
ಹ್ಮ್.
ಆಮೇಲೆ ಹೆಬ್ಬೆ, ಮಾಣಿಕ್ಯಹಾರ, ಕಲ್ಹತ್ತಿಗಿರಿ ಜಲಪಾತಗಳು.
ಹಹಾ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ಹೌದು. ಕುದುರೆಮುಖ ನ್ಯಾಷನಲ್ ಪಾರ್ಕ್ ಕೂಡ ಜೀವವೈವಿಧ್ಯಕ್ಕೆ ಬಹಳ ಮುಖ್ಯವಾದದ್ದು. ಕೆಮ್ಮಣ್ಣುಗುಂಡಿ ಹಿಲ್ ಸ್ಟೇಷನ್ ಕೂಡ ಮರೆಯೋ ಹಾಗಿಲ್ಲ.
ಈ ಭೌಗೋಳಿಕ ವೈವಿಧ್ಯತೆನೇ ಅದ್ಭುತ ಅನ್ಸುತ್ತೆ. ನೀವ್ ಹೇಳ್ದ ಹಾಗೆ ಮಲೆನಾಡು, ಅದ್ರ ಜೊತೆಗೆ ಬೇರೆ ತರಹದ ಪ್ರದೇಶನೂ ಇದೆಯಾ?
ಇದೆ ಇದೆ ಅದೇ ಚಿಕ್ಕಮಗಳೂರಿನ ವಿಶೇಷ. ಪಶ್ಚಿಮ ಘಟ್ಟಗಳ ಹತ್ರ ದಟ್ಟ ಕಾಡು, ಹೆಚ್ಚು ಮಳೆ, ಅದು ಮಲೆನಾಡು.
ಹ್ಮ್
ಸ್ವಲ್ಪ ಪಕ್ಕಕ್ಕೆ ಬಂದ್ರೆ ಅರೆ ಮಲೆನಾಡು, ಅಂದ್ರೆ ಸ್ವಲ್ಪ ಕಡಿಮೆ ಮಳೆ, ಕಾಡು. ಆಮೇಲೆ ಪೂರ್ವಕ್ಕೆ ಹೋದ್ರೆ ಬಯಲುಸೀಮೆ ತರನೂ ಆಗುತ್ತೆ.
ಓಹೋ, ಒಂದೇ ಜಿಲ್ಲೆಲಿ ಇಷ್ಟೆಲ್ಲ!
ಹೌದು, ಈ ವೈವಿಧ್ಯತೆನೇ ಅಲ್ಲಿನ ಕೃಷಿ, ಜೀವನ ಎಲ್ಲದರ ಮೇಲೂ ಪರಿಣಾಮ ಬೀರುತ್ತೆ. ಇದು ಬರೀ ಪ್ರಕೃತಿ ಆಯಿತು, ಇತಿಹಾಸನೂ ಅಷ್ಟೇ ಸ್ಟ್ರಾಂಗ್ ಆಗಿದೆ.
ಹೌದು, ಹೊಯ್ಸಳರ ಬಡ್ಡೆ ಹೇಳಿದ್ರಲ್ಲ ಆಗ್ಲೇ.
ಕರೆಕ್ಟ್. ಹೊಯ್ಸಳ ಸಾಮ್ರಾಜ್ಯ ಹುಟ್ಟಿದ್ದೇ ಇಲ್ಲಿ. ಮೂಡಿಗೆರೆ ತಾಲೂಕಲ್ಲಿ ಅಂಗಡಿ ಅಂತ ಒಂದು ಹಳ್ಳಿ ಇದೆ.
ಅಂಗಡಿ.
ಅದೇ ಅವರ ಮೊದಲ ರಾಜಧಾನಿ, ಸೊಸೆಯೂರು ಅಥವಾ ಶಶಕಪುರ ಅಂತ ಗುರುತಿಸ್ತಾರೆ. ಆ ಹೊಯ್ಸಳ ಕಥೆ ಇದೆಯಲ್ಲ, ಸಳ ಹುಲಿನ ಹೊಡೆದಿದ್ದು.
ಹಾ, ಜೈನ ಮುನಿಗಳನ್ನ ಕಾಪಾಡೋಕೆ.
ಅದೇ ಅದೇ ಕಥೆನೂ ಇದೇ ಜಾಗಕ್ಕೆ ಸಂಬಂಧಪಟ್ಟಿದ್ದು. ಆದ್ರೆ ಇದಕ್ಕೂ ಹಳೆಯ ಇತಿಹಾಸ ಇದೆ ಇಲ್ಲಿ.
ಶಾಸನಗಳು ಸಿಕ್ಕಿವ್ಯಾ?
ಸಿಕ್ಕಿವೆ. ಹಿವೇಮರಳಿ ಟ್ವಿಸ್ಟ ಎರಡು ಮೂರನೇ ಶತಮಾನದ ಶಾತವಾಹನರ ಕಾಲದ ಶಾಸನ ಇದೆ, ಯೂಪಸ್ತಂಭ ಶಾಸನ ಅಂತ.
ಅಬ್ಬಾ, ಅಷ್ಟು ಹಳೇದಾ?
ಹೌದು. ಆಮೇಲೆ ಗಂಗರ ಕಾಲದಲ್ಲಿ ಇದನ್ನ ಹಿರಿಮುಗುಳಿ ಅಂತ ಕರೆದಿದ್ದಾರೆ. ಆಮೇಲಿಂದ ಕಿರಿಯ ಮುಗುಳಿ ಅಥವಾ ಚಿಕ್ಕ ಮುಗುಳಿ ಅಂತ ಹೆಸರು ಬಂತು.
ಹ್ಮ್
ಥರ್ಟೀನ್ತ್ ಸೆಂಚುರಿನ ಒಂದು ಶಾಸನದಲ್ಲಿ ಒಂದೇ ಕುಟುಂಬದವರು ಕೆಲವರು ಜೈನ ಧರ್ಮ, ಕೆಲವರು ಶೈವ ಧರ್ಮ ಪಾಲಿಸಿಕೊಂಡು ಸೌಹಾರ್ದತೆಯಿಂದ ಇದ್ರು ಅಂತ ಮಾಹಿತಿ ಇದೆ. ಅದು ಆಗಿನ ಕಾಲದ ಧಾರ್ಮಿಕ ಸಾಮರಸ್ಯಕ್ಕೆ ಒಳ್ಳೆ ಉದಾಹರಣೆ.
ನಿಜಕ್ಕೂ ಇತಿಹಾಸದ ಪದರಗಳು ಒಂದರ ಮೇಲೊಂದು ಬಹಳ ಆಳವಾಗಿದೆ. ಇದರ ಜೊತೆಗೆ ಈಗಲೂ ಫೇಮಸ್ ಆಗಿರೋ ಧಾರ್ಮಿಕ ಸ್ಥಳಗಳ ಬಗ್ಗೆನೂ ನಮ್ಮ ಮೂಲಗಳಲ್ಲಿ ಇರಬೇಕಲ್ಲ?
ಖಂಡಿತವಾಗಿಯೂ. ಶೃಂಗೇರಿ ಶಾರದಾ ಪೀಠ ಎಲ್ಲರಿಗೂ ಗೊತ್ತಿರೋ ಹಾಗೆ.
ಹೌದು, ಶಕ್ತಿಪೀಠ.
ಅದು ಇಲ್ಲೇ ಇದೆ. ಹೊರನಾಡು ಅನ್ನಪೂರ್ಣೇಶ್ವರಿ, ಕಳಸದಲ್ಲಿ ಕಳಸೇಶ್ವರ ದೇವಸ್ಥಾನ, ಇವೆಲ್ಲ ಈ ಜಿಲ್ಲೆಯಲ್ಲೇ ಬರೋದು.
ಹ್ಮ್
ಅಷ್ಟೇ ಅಲ್ಲ, ಬಾಬಾ ಬುಡನ್ಗಿರಿ ಅಂದ್ರೆ ದತ್ತಪೀಠ ಅಂತಾರಲ್ಲ, ಅದು ಹಿಂದೂಗಳು ಮತ್ತೆ ಮುಸ್ಲಿಮರು ಇಬ್ಬರಿಗೂ ಪವಿತ್ರ ಸ್ಥಳ. ಇದು ಇಲ್ಲಿನ ಧಾರ್ಮಿಕ ವೈವಿಧ್ಯತೆಯನ್ನ ತೋರಿಸುತ್ತೆ.
ಹಾಗಾದ್ರೆ ಈ ಡೀಪ್ ಡೈವ್ ಇಂದ ನಮ್ಗೆ ಗೊತ್ತಾಗಿದ್ದು ಏನು ಅಂದ್ರೆ, ಚಿಕ್ಕಮಗಳೂರು ಅಂದ್ರೆ ಬರೀ ಕಾಫಿನಾಡ ಅಲ್ಲ.
ಅಲ್ಲವೇ ಅಲ್ಲ.
ಅದು ಎತ್ತರದ ಬೆಟ್ಟಗಳು, ಇತಿಹಾಸ ಹೇಳೋ ಶಾಸನಗಳು, ಬೇರೆ ಬೇರೆ ಸಂಸ್ಕೃತಿಗಳು, ಆಧ್ಯಾತ್ಮಿಕತೆ ಎಲ್ಲವೂ ಸೇರಿದ ಒಂದು ಅದ್ಭುತ ಸಂಗಮ. ಕಾಫಿಯ ಪರಿಮಳದಿಂದ ಶುರುವಾಗಿ ಹೊಯ್ಸಳರ ಕಥೆವರೆಗೂ ಸಾಕಷ್ಟು ವಿಷಯಗಳು ತಿಳಿದ್ವು.
ನಿಜ. ಈ ಎಲ್ಲ ಅಂಶಗಳು, nature, history, culture, economy, coffee ಒಂದಕ್ಕೊಂದು ಎಷ್ಟು ಚೆನ್ನಾಗಿ ಬೆಸೆದುಕೊಂಡಿವೆ ಅನ್ನೋದೇ ಚಿಕ್ಕಮಗಳೂರಿನ ಸ್ಪೆಷಾಲಿಟಿ. ಆದರೆ ಈ ಮೂಲಗಳನ್ನ ನೋಡ್ತಾ ಇದ್ದಾಗ ಇನ್ನೊಂದು ವಿಷಯನೂ ಗಮನಕ್ಕೆ ಬಂತು.
ಆದ್ರೆ
ಇಷ್ಟೆಲ್ಲ ನೈಸರ್ಗಿಕ ಸಂಪತ್ತು ಇದ್ರೂ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ನಲ್ಲಿ ಜಿಲ್ಲೆ ಸ್ವಲ್ಪ ಹಿಂದೆ ಇದೆಯಾ ಅನ್ನೋ ಒಂದು ಅನಿಸಿಕೆ ಕೆಲವು ಕಡೆ ವ್ಯಕ್ತವಾಗಿದೆ.
ಹ್ಮ್ ಅದು ಯೋಚನಿಸ್ಬೇಕಾದ ವಿಷಯ.
ಅದರ ಜೊತೆಗೆ ಕುದುರೆಮುಖದಂಥ ದೊಡ್ಡ ಪ್ರಾಜೆಕ್ಟ್ಗಳು ಬಂದಾಗ ಅದರ ಪರಿಸರದ ಮೇಲಿನ ಪ್ರಭಾವ, ಸಾಮಾಜಿಕ ಪರಿಣಾಮಗಳು, ಅಂದ್ರೆ ಅಭಿವೃದ್ಧಿ ಬೇಕು, ಪರಿಸರನೂ ಉಳಿಸ್ಬೇಕು, ಈ ಬ್ಯಾಲೆನ್ಸ್ ಇದೆಯಲ್ಲ,
ಹೌದು, ಆ ಸಮತೋಲನ.
ಆ ಸಮತೋಲನವನ್ನ ಹೇಗೆ ಸಾಧಿಸೋದು ಅನ್ನೋದು ಬಹುಶಃ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಯೋಚಿಸಬೇಕಾದ ಒಂದು ದೊಡ್ಡ ಪ್ರಶ್ನೆ ಅನ್ಸುತ್ತೆ ಅಲ್ವಾ?